ಏನು ಮಾಡಲ್ಲ, ಕಚ್ಚಲ್ಲ, ಕಚ್ಚುತ್ತೆ ಬಟ್ ವಿಷ ಇರಲ್ಲ. ಹಾ, ಇದ್ರ ಅರ್ಧ ಬಾಡಿ ಒಂದ್ ಕಲರ್ ಇರುತ್ತೆ, ಅರ್ಧ ಬಾಡಿ ಒಂದ್ ಕಲರ್ ಇರುತ್ತೆ.
ಆಭರಣ.
ಯಾಕಿಲ್ಲ ಇದು?
ಕ್ಯಾಪ್ ಕೊಡ್ತೀನಿ.
ಅಲ್ಲ, ಇದೇ.
ತಡ್ರಿ ಅಧ್ಯಕ್ಷರೇ.
ಹಾಂ, ರನ್ನಿಂಗ್ ಐತೆ.
ಅಧ್ಯಕ್ಷರೇ, ಇದಾಗುತ್ತಾ? ಗಟ್ಟಿ ಟೊಳ್ಳಿದೆ. ಹಾ, ಈಗ ಆಯ್ತು ತಾಡ್ರಿ ಗಟ್ಟಿ. ಅಧ್ಯಕ್ಷ ತಾಡ್ರಿ.
ತಡಿ ತಡಿ ತಡಿ.
ಇರ್ತದ ಎರಡು.
ಅದು ಇಲ್ಲಿಂದ ಬರುತ್ತೆ, ಬರುತ್ತೆ.
ಒಂಚೂರು ಮುಂದೆ ಬಾ.
ಸರಿಯಾಗಿದೆ.
ಒಬ್ಬರೇ ಆಗೋದು.
ಹಾಂ.
ಮೇಲೆಲ್ಲ ಹತ್ರ ಹತ್ರ ಹತ್ರ.
ಏ ಸರಿಯಾದ ಸರ್ ಹುಷಾರಿ.
ನಮಗೆ ಯಾವ ಅಂದ್ರೆ ನಾನು ವಿಡಿಯೋ ಮಾಡ್ತೇವೆ ಅಂತಾರೆ.
ಬಿಡ. ಏ ಸರಿಯಾಗೈತ್ ಬಿಡ ಇದು.
ಮಕ್ಕಳ ಮನೆ ದೂರ
ಮಮ್ಮಿ ಹಚ್ಚತ್ತಲ್ಲ.
ಅದೇ ನಿಂತ್ಕೊಂತಾನ.
ಅಣ್ಣ ಚೀಲ ಕೊಡ್ರಿ ಚೀಲ.
ಸರಿಯಾಗೈತೆ.
ಕರ್ಮೇಶ, ಒಂದು ಖಾಲಿ ಚೀಲ ಐತೆ ಕೊಡಲೆ
ಸರ್ ನಿಧಾನ.
ಕರ್ಮೇಶ.
ಏಯ್ ಸುಮ್ಮನೆ.
ಫ್ರೆಂಡ್ಸ್, ಎಂತೆಂಥ ಹಾವುಗಳು ನೋಡ್ತಾ ಇದ್ದೀರಾ ಅಲ್ವಾ? ಅದನ್ನು ಅಷ್ಟು ಲೀಲಾಜಾಲವಾಗಿ ಹಿಡಿತಾ ಇರುವಂಥ ಒಬ್ಬ ವ್ಯಕ್ತಿನೂ ನೋಡ್ತಾ ಇದ್ದೀರಾ. ಎಷ್ಟು ಒಂದು ಚಾಣಾಕ್ಷತನದಿಂದ ಹಿಡಿತಾ ಇದ್ದಾರೆ ಅಂತ ಹೇಳಿ. ಇವ್ರ ಹೆಸರು ದೊರೆರಾಜ್ ಕಂಬಳಿ ಅಂತ ಹೇಳಿ. ಇವರು ಶಿವಮೊಗ್ಗದ ನವಲೆಯ ವಾಸಿ. ಎಂಥ ಪ್ಲೇಸಲ್ಲಿ ಇರ್ಬೋದು, ಎಂಥದೇ ದೊಡ್ಡ ಹಾವಿರ್ಬೋದು, ಎಂಥ ವಿಷಪೂರಿತ ಹಾವನ್ನು ಇರ್ಬೋದು, ಅವರು ಚಾಣಾಕ್ಷತನದಿಂದ ಹಿಡಿದು ಅದನ್ನು ಕಾಡಿಗೆ ಬಿಟ್ಟು ರಕ್ಷಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದೊಂಥರ ಹೆಮ್ಮೆಯ ವಿಷಯ. ಈ ದೊರೆರಾಜ್ ಕಂಬಳಿ ಅವರು ಚಿಕ್ಕಂದಿನಿಂದನೂ ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಿತ್ತು, ಬಟ್ ನಾನು ನೋಡಿರಲಿಲ್ಲ. ಇತ್ತೀಚೆಗೆ ನಾನು ನೋಡಿದೆ. ಅವರನ್ನು ಪರಿಚಯಿಸಬೇಕು ಅಂಥೇಳಿ ನಂಗೆ ತುಂಬ ಇಷ್ಟ ಆಯಿತು. ನಾನು ಮುಂದೊಂದು ದಿನ ಆದರೆ ಅವ್ರ ಸಂದರ್ಶನ ಮಾಡಬೇಕು ಅನ್ನೋ ಆಸೆ ಸಹ ಇದೆ. ಅವರು ಆ ಹಾವನ್ನು ಹಿಡಿಯುವ ರೀತಿ ಮತ್ತು ಆ ಹಾವಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ರೀತಿ, ನೋವಾಗದೆ ರೀತಿ ಹಿಡಿದ್ಬಿಟ್ಟು ಕಾಡಿಗೆ ಬಿಡುವ ಕಾರ್ಯವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಶಿವಮೊಗ್ಗದ ಸುತ್ತಮುತ್ತಲಿನ ಅನೇಕ ಕಡೆಗಳಲ್ಲಿ ಎಂತಹ ವಿಷಪೂರಿತ ಹಾವು, ದೊಡ್ಡ ಹಾವು, ಮತ್ತು ಭಯಪಡಿಸುವಂಥ ಹಾವು, ಕೆರೆ ಹಾವು ಎಲ್ಲವನ್ನ, ಕಾಳಿಂಗ ಸರ್ಪ, ನಾಗರ ಹಾವು, ಏನೇನೋ ಹಾವುಗಳ ತಳಿಗಳಿರುತ್ತಲ್ಲ, ಆ ಎಲ್ಲ ರೀತಿಯ ಹಾವುಗಳನ್ನು ಹಿಡಿದಿರೋದು ಸಹ ನಾವು ನೋಡಿದ್ದೀವಿ. ಅವರು ಹಿಡಿದಂಥ ರೀತಿ ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿಯ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ದೊರೆರಾಜ್ ಕಂಬಳಿ ಅವರ ಒಂದು ಹಾವು ಹಿಡಿಯುವ ಕಾರ್ಯ ನನಗೆ ಬಹಳ ಅಂದರೆ ಬಹಳ ಒಂದು ಅಪ್ರಿಷಿಯೇಟ್ ಮಾಡುವಂತಹ ವಿಷಯ. ಅವರು ಹೇಗೆ ಹಾವುಗಳನ್ನು ಹಿಡಿತಾರೆ ಅಂತ ಹೇಳಿ ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡಿರೋದು. ಎಲ್ಲ ಕಡೆನೂ ಹಿಡ್ದಿದ್ದಾರೆ, ಕಾಡಲ್ಲಿ ಹಿಡ್ದಿದ್ದಾರೆ, ಹಾಸ್ಪಿಟ್ಲ್ಗಳಲ್ಲಿ ಹಿಡ್ದಿದ್ದಾರೆ, ಕಾಲೇಜ್ ಫೀಲ್ಡ್ಗಳಲ್ಲಿ, ಮನೆಗಳ ಹಿತ್ತಲಲ್ಲಿ, ಮನೆ ಒಳಗಡೆ, ಮನೆ ಹೊರಗೆ, ಹೊರಗಡೆ ಮೆಟ್ಕಲ್ ಮೇಲೆ ಇರುವಂತಹ ಹಾವುಗಳು ಎಲ್ಲವನ್ನ ಸುಮಾರು ಜನ ಒಂದು ಹಾವು ಕಾಣಿಸ್ತು ಅಂದರೆ ನಮ್ಮ ದೊರೆರಾಜ್ ಅವ್ರನ್ನ ಕರೀತಾರೆ. ನೀವು ಸಹ ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ. ನಿಮಗೆ ಈ ಹಾವು ಹಿಡಿಯುವ ಕಾರ್ಯ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂಥೇಳಿ ಒಂದೊಳ್ಳೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಇವರಿಗೂ ಸಹ ಭಯ ಇರುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಅದು ವಿಷಪೂರಿತ ಹಾವು, ಹಿಡಿಯುವ ಕಲೆ ಕಲ್ತಿರ್ತಾರೆ ಹೊರತು ಅದರಿಂದ ವಿಷ ತೆಗಿಯೋದೇನು ಕಲ್ತಿರಲ್ಲ ಅಲ್ವಾ? ಹಾಗಾಗಿ ಅವರಿಗೂ ಸಹ ಅವರದೇ ಆದ ಭಯ ಇರುತ್ತೆ. ಮತ್ತು ಇದು ವೆರಿ ಡೇಂಜರಸ್ ಕೆಲಸ. ಹಾವು ಹಿಡಿಯುವ ಕೆಲಸ ಏನಿದೆಯಲ್ಲ, ಅತ್ಯಂತ ಒಂದು ಭಯಾನಕವಾದ ಕೆಲಸ.
ಕಾಲ್ ಕಾಲ್.
ಅದನ್ನು ಅವರ ಚಾಣಾಕ್ಷತೆಯಿಂದ, ಅದಕ್ಕೆ ಚಾಣಾಕ್ಷತೆ ತಾನೇ ಬೇಕು, ಹೇಗೆ ಹಿಡಿದ್ರೆ ನಾವು ಹಾವಿಂದ ರಕ್ಷಣೆ ಮಾಡ್ಕೊಂಡು ಹಿಡಿಬೋದು ಅಂತೇಳಿ. ಜೊತೆಗೆ ಇವರು ಹಾವನ್ನು ಕಾಡಿನಲ್ಲಿ ಬಿಟ್ಟು ರಕ್ಷಣೆ ಮಾಡ್ತಾರಲ್ಲ, ಅದಕ್ಕೆ ನಾವು ಅವರಿಗೊಂದು ಗೌರವ ಸಲ್ಲಿಸ್ಬೇಕಾಗತ್ತೆ. ನಿಮ್ಮಲ್ಲೂ ಸಹ ಈ ವಿಡಿಯೋವನ್ನು ನೋಡ್ತಾ ಇದ್ದವ್ರು ಯಾರಿಗೇ ಆದರೂ ಸಹ ನಿಮ್ಮಲ್ಲೇನಾದರೂ ಹಾವು ಕಾಣಿಸ್ಕೊಂಡ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ದೊರೆರಾಜ್ ಕಂಬಳಿಯವರ ಅಡ್ರೆಸ್ ಮತ್ತು ಫೋನ್ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಅವರನ್ನು ಕನ್ಸಲ್ಟ್ ಮಾಡಿ ಬಂದು ಒಳ್ಳೆ ರೀತಿನಲ್ಲಿ ಹಾವು ಹಿಡ್ಕೊಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಸ್ಪಂದಿಸ್ತಾರೆ, ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಸ್ಪಂದಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಸಂಪೂರ್ಣ ನೋಡಿ. ಎಷ್ಟು ರೋಚಕ, ರೋಮಾಂಚನಕಾರಿ, ಭಯಾನಕವಾದಂಥ ಒಂದು ಹಾವು ಹಿಡಿಯುವ ಕೆಲಸವನ್ನು ನೀವು ಸಂಪೂರ್ಣ ನೋಡಬೇಕು.
ನೀನು ಓಡಾಡ್ಬೇಡ, ನೀನು ಓಡಾಡ, ನಿನ್ ಕಡೆ ಬೀಳುತ್ತೆ. ನೀನು ಓಡಾಡ್ಬೇಡ.
ನಾನು ಬರ್ಬೇಕಾದ್ರೆ ಹಿಂಗೆ ನಿಂತಿದ್ದೆ ಮುಂದೆ ಶಾರ್ಪ್.
ಅಲ್ಲಲ್ಲ, ತಲೆ ಇಷ್ಟೇ ಕಾಣುತ್ತೆ, ಎದೆ ನೋಡಿ.
ಎಷ್ಟು ಚೆನ್ನಾಗಿ ಕಾಣುತ್ತೆ.
ಚೀಲ ಗೀಲ ಇಟ್ಕೊಂಡು ಚೀಲ ಹಂಗ ತರ್ತದೆ ಸ್ವಲ್ಪ.
ಇಲ್ಲ.
ಚೀಲ ಅಲ್ಲೆಲ್ಲ ಇದ್ರೆ.
ಇಲ್ಲ, ಐತಿ ನೋಡಿ.
ಈ ಥರ ಎಡೆ ಚೆನ್ನಾಗಿತ್ತಿದ್ರೆ ಹಿಂಗೆ ನೀಟಾಗಿ ಬಗ್ಗಿಸ್ಬೋದು. ಈ ಕಡೆ ಇಸ್ಕೊಂಡು ಎರಡು ಹೆಜ್ಜೆ ಸುಮ್ಮನೆ ಆ ಕಡೆ ಇಸ್ಕೊ, ಆ ಕಡೆ ಚೂರು ಅದು ಕಾಲು ಸಂಜೆ ಚೂರು ಓಡಾಡಂಗೆ, ಚೂರು ಓಡಾಡಂಗೆ ಓಡಾಡ್ತಾರೆ. ಈಗ ಓಡಾಡಿ ಈಗ.
ಆಗ್ತಾ ಇದೆ.
ఇందు బ్యాగ్ మీద పట్టుకుని వచ్చే కాస్త చేసి నేను పండుకుంటే
ಬಾ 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 ಬಾ.
అప్పుడు వచ్చే గిందు ఇందు
ಹೆಂಗೈತೆ ನೋಡ್ರದು. ಬಾ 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 ಬಾ.
పైగా గల్లయ్యే.
ನಾಯಿ ಇಲ್ಲ ಅಲ್ಲಿ?
ಹ್ಞೂ.
ನಾಯಿ ನಾಯಿ ಇಲ್ಲಲ್ಲ ಇಲ್ಲಿ?
ಇಲ್ಲ.
ಅಲ್ಲ ಅಲ್ಲ, ನಾಯಿ ಹತ್ರ ಇಲ್ಲ ಇಲ್ಲಲ್ಲ ಇಲ್ಲಿ ಹಿಂದೆ.
ದೊಡ್ಡದು, ಸಣ್ಣದಲ್ಲ ಅದು.
ಚೀಲ ಕೊಡು.
ಹ್ಞೂ.
ಚೀಲ ಚೀಲ ಅಲ್ಲ.
ಗೊನೆ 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 ಗೊನೆ.
ಮೊಬೈಲ್ ಕೊಡು.
ತಗೋ, ಮೊಬೈಲ್ ಇಟ್ಟು. ಕೇರ ಬರ್ತಾದ್ರೆ ಓಡಿಸ್ಬಿಡ್ತಿದ್ದೆ ನಾವು.
ಎಷ್ಟೊಂದು 8 ಅಡಿ ಐತಣ್ಣ ಇದು.
ನಾನೇ ಆಲ್ರೆಡಿ ಇದ್ದೀನಿ.
ನೀವೇ 6 ಅಡಿ.
ನನಗಿಂತ ಒಂದು ಅಡಿ ಒಂದು ಅಡಿ ಮೇಲೆ ಐತೆ.
7 7.
ಹ್ಞೂ, ಫುಲ್ ಎನರ್ಜಿ ಐತೆ.
ಹಾಂ.
ಹುಡುಕ್ತು, ಏನು ಸಿಗ್ಲಿಲ್ಲ ಅದಕ್ಕೆ. ಅದೇ.
ಹ್ಞೂ.
ಅಣ್ಣ, ಇದು ಕಡಿಯೆಲ್ಲ ಬಾಲ್ದಾಗ ಹೊಡಿತೈತಲ್ಲ ಇದು?
ಏನು ಮಾಡಲ್ಲ ಸರ್.
ಹಾಂ, ಕೆರೆಗೊಡ್ಡ.
ಕಡಿಯೋದು ಇಲ್ಲ, ಅಲ್ಲ ಕಡಿಯುತ್ತೆ, ವಿಷ ಇರಲ್ಲ, ಬಟ್ ಇನ್ಫೆಕ್ಷನ್ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಬಾಲ್ದಲ್ಲಿ ಹೊಡೆಯೋದು ಸುಳ್ಳು, ಬಾಲ್ದಲ್ಲೆಲ್ಲ ಹೊಡೆಯಲ್ಲ.
ಹಾಂ
ಅಂದರೆ ಇದು ಸ್ಪೀಡ್ ಜಾಸ್ತಿ ಇರುತ್ತಲ್ಲ, ಈ ಬಾಲ ತುದಿ ಚೂಪ್ ಇರುತ್ತೆ ನೋಡ್ರಿ,
ಹಾಂ.
ಹಾಂ
ಅವ ಹೊಡ್ತಾ ಬೀಳ್ತೈತೆ.
ಅದೇನಾಗುತ್ತೆ ಸುತ್ತರಿಯೋ ಸ್ಪೀಡಿಗೆ ಚುಚ್ಚುತ್ತೆ, ಅದು ಬಾಲ್ದ ಹೊಡೆಯುತ್ತೆ ಅಂತಾರೆ ಅಷ್ಟೇ.
ಹಾಂ ಹಾಂ. ಹಿಡ್ಕೊ.
ಒಂಚೂರು ಚೀಲ ಇರ್ತದೆ, ಏನು ತೊಂದರೆ ಇಲ್ಲ, ತಲೆ ಇಡ್ತೀನಿ. ನಾಗರಾವಿಂದ ತುಂಬ ಈಸಿ ಆಗುತ್ತೆ.
ತೆಗಿಬಿಡ್ರಿ ತೆಗಿಬಿಡ್ರಿ, ಒತ್ತಿ ಹಿಡ್ಕೊಟ್ರೆ ಅಂದ್ರೆ ಹಿಂಗೆ ತೆಗಿತಾ ಇದ್ದೀರಾ. ಹಂಗೆ ಒತ್ತಿ ಹಿಡೀರಿ ಗೋಡೆಗೆ.
ಏ ಹೋಯ್ತು ಹೋಯ್ತು ಹೋಯ್ತು.
ಐತ್ ನೋಡು.
ಹೆಂಗ್ ಬಾಯ್ ನೋಡತ್ ನೋಡಿ.
ಅಮ್ಮ, ದೊಡ್ಡಕ್ಕೆ ಐತಣ್ಣ.
ಯಪ್ಪ.
ಗಟ್ಟಿ ಹಿಡೀರಿ ಕೈ. ಹೆಂಗ್ ಬಿಡ್ತಾ ಇತ್ತು ಬಾಯಿ ನೋಡಿ, ಹೆಂಗ್ ಬಿಡ್ತೈತೆ.
ಉಸ್ರು ನೋಡಿ ಹೆಂಗ್ ಬಿಡ್ತೈತೆ ಅದು.
ಹ್ಞೂ, ಅದೇ ಬರ್ರಿ, ಇಲ್ಲಿ ಬರ್ರಿ.
ವಿಡಿಯೋ ಹಿಡೀರಿ.
ಹಿಡಿತಾ ಇದ್ದಾಳಲ್ಲ ಅದು.
ನೋಡಿದ್ರ?
ನಾಗಪ್ಪ, ಶಿವನೇ, ನಾಗರಾಜ ಅಲ್ಲಪ್ಪ, ಯಾರಿಗೂ ತೊಂದರೆ ಕೊಡಬೇಡಪ್ಪ, ಅಷ್ಟೇ ಬೇಡ ನಾವು.
ನೋಡೋದಕ್ಕೆ ಬಾಯಿ ಹೆಂಗೆ ಆಡಿಸ್ತೈತೆ ನೋಡೋದು.
ಇಲ್ಲ ಅಮ್ಮ, ದೇಕಮ್ಮ. ಮತ್ತೆ ವಿಡಿಯೋ ಮಾಡು.
ಮಾಡ್ತಾ ಇದ್ದ.
ವಿಡಿಯೋ ಮಾಡೋ ಕೈ ನೋಡುತ್ತಾ ಇದಾವೆ ಇಲ್ಲ ನಮ್ಮವರು ಹಿಡ್ಕೊಂಡು ಹೊರಗೆ ನೋಡುತ್ತಾ ಇಲ್ಲ.
ನಾ ಕೈ ನುಣಿಸ್ಬಿಟ್ಟಿದ್ ಬರ್ರಿ ಹೊರಗೆ.
ಅವ್ರಿಗೆ ಗೊತ್ತಿಲ್ಲ, ಸುಮ್ಮನಿರ್ರಿ.
Very good success.
ಅವ್ರು ಸೌಂಡ್ ಕೇಳಿದ್ರು ಅವಾಗಲೇ.
ಬರೀ ಸೌಂಡಲ್ಲೇ ಗೊತ್ತು ಬಂದು ಮಾಡಿದ್ರು ಅವರು.
ನಾಲ್ಗೆ ನೋಡಿ ಹೆಂಗ್ ಮಾಡುತ್ತೆ ಸ್ವಾಮಿ.
ನೀರಿನ ಬಾಟ್ಲಿ ಬಿಡ್ರಿ.
ಅರ್ಧ ಲೀಟ್ರ್.
ಅರ್ಧ ಲೀಟ್ರ್ ಬಾಟ್ಲಿ.
ಬಾಟ್ಲಿ ಇಟ್ಕೊಳಪ್ಪ, ಅರ್ಧ ಲೀಟರ್ ನೀರಿಂದ.
ಖಾಲಿ ಬಾಟ್ಲಿ ಬೇಕಣ್ಣ?
ಹ್ಞೂ, ನೀರಿಂದ ಅರ್ಧ ಲೀಟ್ರ್.
ಹಾವು ತುಂಬ್ಕೊಳಕ್ಕೆ ಹಾವು.
ಅದು ದೊಡ್ಡದಾಗುತ್ತೆ, ಬಟ್ ಸಣ್ಣದಿದ್ರೆ.
ಇವ್ರ ಮನೆ ಒಳಗಿತ್ತು, ಹಿಡಿದ್ರು.
ಅರ್ಧ ಲೀಟ್ರ್ ಅದು ಇದು ಆಸಿಡ್ ಚೌಡಿ ಬಾಟ್ಲಿ ಆಯ್ತದ they ಪಪ್ಪಿ.
ಇಲ್ಲ, ನಿಧಾನಕ್ಕೆ ಬರ್ಲಿ, ತೊಂದರೆ ಇಲ್ಲ. ಸಣ್ಣದಿಲ್ಲ ಅಣ್ಣ.
ಎಲ್ಲರ ಮೇಲೆ ಸುಮಾರು ಆಗ್ತಾ ಇತ್ತು.
ಹಾಂ, ಸಾಕು.
ನಗರವು.
ಹ್ಞೂ, ನಾಗರಾವೆ ಅದಕ್ಕೆ ಕರೆದಿದ್ದವ್ರಿಗೆ ನನಗೆ ಗೊತ್ತಾಗ್ತದ. ಮೇಲ್ಗಡೆ ಅದು ನೋಡಿದೆ ನಾನು ಹಂಗ್ ಹೋಗೋದು. ಮನೆ ಒಳಗೆ ಬಂದ್ಬಿಟ್ಟಿತ್ತು ಅದು. ಹ್ಞೂ.
ಕ್ಯಾಪ್ ಇದೆಯಲ್ಲ?
ಹ್ಞೂ, ಆಯ್ತು.
ಕ್ಯಾಪ್. ಹ್ಞೂ.
ಗೊತ್ತಾಗುತ್ತೆ ನೋಡಿ.
ಹುಷಾರಣ್ಣ.
ಕ್ಯಾಪ್ ಕೊಡ್ರಿ.
ಹೆಂಗೋಯ್ತು ನೋಡಿ ಅಡಿಕೆ.
ಫುಲ್ ಹೋಗ್ಬೇಕು.
ದೊಡ್ಡ ಬಾಟ್ಲಿ ಬೇಕಿತ್ತಪ್ಪ.
ದೊಡ್ಡ ಬಾಟ್ಲಿ.
ಅಣ್ಣ, ದೊಡ್ಡದ ಕೊಡ್ಲಾ? ಬೇಡ ಬೇಡ, ಜಾಗ ಮಾಡ್ಕೊಳತ್ತಲ್ಲ ಅದು.
5 ಅಡಿ ಉದ್ದ ಹಾವು ಇದ್ರೊಳಗೆ ಇಡಿಸ್ತೀವಿ.
ಕೊಳಕ್ ಮಾಡ್ಲ ಅದು?
ಅಲ್ಲ.
ಅಲ್ಲ ಮತ್ತೆ?
ಆಭರಣದ ಹಾವು ಅಂತ.
ಹಾ ಹಾ.
ಟ್ರಿಂಕೆಟ್ ಅಂತ ಕರೀತಾರೆ. ಅರ್ಧ ಬಾಡಿ ನಾಗರ ಕಲರ್ ಇರುತ್ತೆ, ಅರ್ಧ ಬಾಡಿ ಮಾಮೂಲಿ.
ನಮ್ಗೆ ಅದು ನೋಡಿ ಅದು ಯಾವ ಅಂತಾನೆ ಕಂಡಿಡಿಯಕ್ಕಾಗಲ್ಲ, ಸುಮ್ಮನೆ ಬಿಟ್ವಿ.
ವಿಷ ಇರಲ್ಲ ಹಾವು.
ಹೌದಾ?
ಏನೋ ತಿಂದಿದೆ, ತೆಗಿತಾ ಇದೆ ಈಗ.
ಕಪ್ಪೆ ಕಪ್ಪೆ.
ಸಣ್ಣ ಪಲ್ಲಿ, ಸಣ್ಣ ಕಪ್ಪೆ ಮರಿ.
ಜಿರ್ಲೆ.
ನಮ್ಮ ತಮ್ಮನ ಹಾವು ಹಿಡಿತವೆ.
ಹೌದಾ?
ಹಾಂ.
ಲಾಕ್ ಮಾಡ.
ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ.
ಏನು ನುಂಗಿಲ್ಲ ಅದಿನ್ನು.
ಇಲ್ಲ ಇಲ್ಲ, ಇಲ್ಲಿದೆ.
ಏನೋ ಇತ್ತಂತಲ್ಲ ಒಳಗೆ.
ಹಾಂ,
ಬಟ್ ಅದು ಕಪ್ಪೆ ಅಥವಾ ಇಲಿ ಏನಾದ್ರು ತಿನ್ನುತ್ತೆ ಅಷ್ಟೇ.
ಹೌದು. ಹಾಂ, ಕಪ್ಪೆ ಕರೆಕ್ಟ್.
ಕಪ್ಪೆ. ಇಲಿ ಕಪ್ಪೆ ಅಷ್ಟೇ.
ಹೌದು ಹೌದು.
ಏನಿಲ್ಲ.
ಅಲ್ಲಿ ಕೆಳಗಡೆ ಇದೆ ನೋಡಿ.
ಹ್ಞೂ
ಅಲ್ಲಿ ತನಕನೂ ಎತ್ತಿದೆ ಅದು.
ಹ್ಞೂ.
ಅಲ್ಲಿಂದ ಹತ್ರ ಇದಾಗಿದೆ.
ಕಾಲಿನ ಕಡೆ ಕಾನ್ಸಂಟ್ರೇಟ್, ಅದಕ್ಕೆ ಕಾಲು, ಅವ್ರ ಕಾಲು ಅಲ್ಲಾಡಿಸೋದ್ರ ಕಡೆ ಗಮನ.
ಇನ್ನು ಏನು ಮಾಡ್ತಾರೆ?
ಓಡತ್ತವ ಒಳಗಡೆ.
ನಿಲ್ಸ್ಲಾ?
ಇವನು ಏನ ಅವ್ರ ಅಪ್ಪ ನಿನ್ನೆ ರಾತ್ರಿ ಮೇಲೋಗಿತ್ತಾ? ಅಲ್ಲಿ ಮೇಲೋಗಕ್ ಜಾಗ ಇದೆ ಕಟ್ಟೆ.
ಇಲ್ಲ ಅಲ್ಲಿ ಅಯ್ಯಪ್ಪ.
ಇಲ್ಲ, ಇರ್ಬೇಕು ನೋಡಿ.
ಒಂಚೂರು ಕಾಣ್ತಾ ಇಲ್ವಾ?
ಚೀಲ ಹಿಂಗೆ ಎಳ್ಕ ಸುಮ್ಮಿ.
ನೋಡ್ತೀನಿ ನೋಡ್ತೀನಿ. ಕೈ ಹಾಕ್ಬೇಡ, ಕೈ ಹಾಕ್ಬಾರ್ದು ಯಾವತ್ತು.
ಏ,
ವಿಷ ಇರಲ್ಲ.
ಏನಿದು ಕೆರೆಗೊಡ್ಡಲ್ಲ, ಕಿಂಗ್ ಕೊಬ್ರಾ ಇದು. ಕಿಂಗ್ ಕೊಬ್ರಾ ಇಷ್ಟು ಉದ್ದ ಇರೋದು.
ಹಿಡ್ಕೊಳ್ತೇನಾ?
ಇಟ್ಕೊಳ್ತೇನಾ?
ಅಲ್ಲಿಡ್ರಿ.
ಅದು ಹೆಂಗ್ ಬಂತಪ್ಪ ಅದು ಕರ್ಮ?
ಅಣ್ಣ, ಆ ಕಡೆ ಕ್ಲೀನ್ ಮಾಡಿರಣ್ಣ.
ಇಲ್ಲ, ಅದಕ್ಕೆ ಮೇಲ್ಗಡೆ ಇನ್ನೊಂಚೂರು ಇದು ಮಾಡ್ತೀನಿ. ಹೆದರಿಕೆನೇ ಇಲ್ಲಲ್ಲ ಮರೆ ಅವನಿಗೆ.
ನಾವು ಅದು ನೋಡೇ ಹೆದರಿಕೆ ಆಗ್ಬಿಡ್ತು.
ಏನು ಮಾಡಲ್ಲ, ಕಚ್ಚಲ್ಲ, ಕಚ್ಚುತ್ತೆ ಬಟ್ ವಿಷ ಇರಲ್ಲ. ಹಾ, ಇದ್ರ ಅರ್ಧ ಬಾಡಿ ಒಂದ್ ಕಲರ್ ಇರುತ್ತೆ, ಅರ್ಧ ಬಾಡಿ ಒಂದ್ ಕಲರ್ ಇರುತ್ತೆ. ಯಾಕಿಲ್ಲ ಅದು? ಯಾಕಿಲ್ಲ? ಅಲ್ಲ, ಇಲ್ಲೇ ಬಿಟ್ಟರೆ ಏನು ತೊಂದ್ರೆ?
ಅಯ್ಯಪ್ಪ.
ಇವತ್ತೊಂದು ವಾಟ್ಸಪ್ ನೋಡಿದೆ ನಿಂದು. ವಾಟ್ಸಪ್ನಾಗ ಒಂದು ನಾಗರ ಹೊಡೆದಿದ್ಯಾ?
ಇಲ್ಲ, ಅದು ಹಳೆ ಫೋಟೋ.
ಹಳೆ ಫೋಟೋ ಇರಬೇಕು. ನಾನು ಇವತ್ತು ವಾಟ್ಸಪ್ನಾಗ ಸುಮ್ಮನೆ ಯಾವುದೋ ನೋಡೋಕೆ ಹೋದೆ, ನಿಂದಿತ್ತು. ನೋಡು ನೋಡೋದು.
ಚೀಲ ಆದ್ರೂ ಆಗುತ್ತೆ, ಪ್ಲಾಸ್ಟಿಕ್ ಚೀಲ ಆದ್ರೂ ಆಗುತ್ತೆ. ದೊಡ್ಡದೈತಲ್ಲ, ಸ್ವಲ್ಪ ಸಣ್ಣದಾಗುತ್ತೆ ಅಂತ.
ಫೋಟೋ ಹೊಡ್ಕೊಬೇಕು ದೀಕ್ಷೆ, ಫೋಟೋ ಹೊಡಿಬೇಕಾ?
ಹೊಡಿಬೇಕಾರೆ ನಿಧಾನ ಬಾ, ನೀ ಹತ್ರ ಬಾ, ಎಲೆವರೆಗೂ ಬಾ ಮುಂದ್ಗಡೆ.
ಹ್ಞೂ.
ನಾನು ಈ ಕಡೆ ನಾನು ಆಡಿಸ್ತಾ ಇರ್ತೀನಿ.
ಬಿಡು ಬಿಡು, ಹಂಗೆ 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 ನಿಂತ್ಕ ನಿಂತ್ಕ.
ಹಿಂದ್ಗಡೆ ತಿರ್ಗಲ್ಲ.
ಹಾಂ.
ಹಾಂ.
ಹೌದಾ?
ಇದು ಕಮ್ಮಿ ಸರ್, ಒಂದು ಸಾವಿರ ಆ ಕಡೆ ಸೈಡ್ ಸಣ್ಣ ಸೈಡ್ ಸಖತ್ ಹಳೆ ಆಗ್ಬಿಟ್ಟಿದೆ. ಕಾರ್ ಜಾಸ್ತಿ ಹೆಚ್ಚು ಕಮ್ಮಿ ಒಂದು 8 9 ಸರ್. ಈ ಸೈಡ್ ಇಲ್ಲಿ ಎರಡು.